ಘೋಷಣೆ.
ಪಿಪಿಪಿ ಮಾಡೆಲ್ ಅನ್ನ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಪಿಪಿಪಿ ಮಾಡೆಲ್ ಅನ್ನ ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಪಿಪಿಪಿ ಮಾಡೆಲ್ ಅನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಪಿಪಿಪಿ ಮಾಡೆಲ್ ಅನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಸರ್ಕಾರಿ ವೈದ್ಯಕೀಯ ಕಾಲೇಜನ್ನು ಈ ಕೂಡಲೇ ಆರಂಭಿಸಿ, ಆರಂಭಿಸಿ.
ಆರಂಭಿಸಿ, ಆರಂಭಿಸಿ.
ಜನವಿರೋಧಿ ಸರ್ಕಾರಕ್ಕೆ,
ಧಿಕ್ಕಾರ, ಧಿಕ್ಕಾರ.
ಜನವಿರೋಧಿ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ಸರ್, ಇವತ್ತೊಂದು ದೀಪಾವಳಿ ಹಬ್ಬ ಆಗ್ತದ, ಒಂದು ನಮ್ಮ ಹಿಂದೂಗಳಿಗೆ ಆಗ್ತದ, ಒಂದು ನಮ್ಮ ಭಾರತೀಯರಿಗೆ ಆಗ್ತದ ಒಂದು ದೊಡ್ಡ ಹಬ್ಬ. ಇಂಥ ಒಂದು ಹಬ್ಬ ಇದ್ರು ಕೂಡ ಆಗ್ತದ ಅಂದ್ರೆ ನೀವಂತ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಸ್ಥಾಪನಾ ಹೋರಾಟ ಸಮಿತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಕೈ- ಕೈಗೊಂಡಿರಿ. ಆ, ಯಾಕಂತ ಕೇಳ್ಬೋದಾ?
ಸರ್, ನಮ್ಮ ಸ್ವಾರ್ಥ ಏನೂ ಇಲ್ಲ. ನಮ್ಮ ಏನೀಗ ಸರ್ಕಾರಿ ವೈದ್ಯಕೀಯ ಕಾಲೇಜಿನ ಹೋರಾಟ ಸಮಿತಿ ನಾವೊಂದು ಮೂವತ್ ನಲ್ವತ್ತು ಐವತ್ತು ಏನ ನಾವು ಸಂಘಟಕರಿದ್ದೀವು. ನಾವು ಎಲ್ಲರೂ ಒಗ್ಗಟ್ಟಾಗಿ ನಮ್ಮ Vijayapura ಜಿಲ್ಲೆಯ ರೈತರ ಸಲುವಾಗಿ, ಕಾರ್ಮಿಕ ಕೂಲಿ ಕಾರ್ಮಿಕರ ಸಲುವಾಗಿ, ಆಮೇಲೆ ಶೋಷಿತ ಸಮುದಾಯದ ಸಲುವಾಗಿ, ಹಿಂದುಳಿದ ವರ್ಗಗಳ ಸಲುವಾಗಿ ನಾವು ಧ್ವನಿ ಇಲ್ಲದವರಿಗೆ ಧ್ವನಿಯಾಗಿ ನಾವು ಈ ಹೋರಾಟ ಸಮಿತಿ ರಚನೆ ಮಾಡಿಕೊಂಡು ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳ ಬೇಜವಾಬ್ದಾರಿತನದಿಂದ ಇದು ಖಾಸಗಿ ಸಹಭಾಗಿತ್ವದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಮಾಡಕ್ ಹೊರ- ಹೊರಟಿದ್ರು. ಅದನ್ನು ವಿರೋಧಿಸಿ ನಮ್ಮ Vijayapura ಜಿಲ್ಲೆಗೆ ಅನ್ಯಾಯ ಆಗ್ತಾ ಇದೆ. ನಮ್ಮ Vijayapura ಜಿಲ್ಲೆ ಜನತೆಯ ಬಡ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅನ್ಯಾಯ ಮಾಡುತ್ತಿರುವ ಸರ್ಕಾರದ ವಿರುದ್ಧ ನಾವು ಇಲ್ಲಿ ಅನಿರ್ದಿಷ್ಟ ಸತ್ಯಾಗ್ರಹ ಹೂಡೋಣ ಅಂತ ಹೇಳಿ ಹದಿನೆಂಟು ಸೆಪ್ಟೆಂಬರ್ ನಾವು ಇಲ್ಲಿ ಧರಣಿ ಸತ್ಯಾಗ್ರಹ ಹೂಡಿದ್ವಿ. ಇದಕ್ಕಿಂತ ಮುಂಚೆ ಒಂದು ತಿಂಗಳ ತನ ನಾವು ಸಿದ್ದೇಶ್ವರ ಗುಡಿಲಿಂದ ಸಾವಿರಾರು ಮಂದಿ ಸೇರಿ ನಾವು ಸನ್ಮಾನ್ಯ ಇದು ಮಾನ್ಯ ಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮುಖ್ಯಮಂತ್ರಿಗೂ ಮನವಿ ಕೊಟ್ಟೆವು, ಉನ್ನತ ಶಿಕ್ಷಣ ಸಚಿವರಿಗೂ ಮನವಿ ಕೊಟ್ಟೆವು, ಉಪಮುಖ್ಯಮಂತ್ರಿಗೂ ಮನವಿ ಕೊಟ್ಟೆವು, ರಾಜ್ಯಪಾಲರಿಗೂ ಮನವಿ ಕೊಟ್ಟೆವು. ಅದಕ್ಕೆ ಏನೋ ಅವರು ತಲೆ ಕೆಡಿಸ್ಕೊಳ್ಳಾರ್ದಕ್ಕ ನಾವು ಸೆಪ್ಟೆಂಬರ್ ಹದಿನೆಂಟನೇ ದಿನ ನಾವು ಎಲ್ಲರೂ ಒಗ್ಗಟ್ಟಾಗಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹನ ಹೂಡೋಣ ಅಂತೇಳಿ ಇಲ್ಲಿ ಆ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಏನ ಪುತ್ಳಿ ಹಿಂದಿನ ಹಿಂಭಾಗ ನಾವಿಲ್ಲಿ ವೇದಿಕೆ ರಚನೆ ಮಾಡಿಕೊಂಡು ಇವತ್ತಿಗೆ ಮೂವತ್ತ್ ಮೂರು ದಿನ ಆಯ್ತು. ದೀಪಾವಳಿ ಮೊನ್ನೆ ಮಹಾನಗರ ಇದು ಮಹಾನವಮಿ ಇತ್ತು. ಮಹಾನವಮಿ ಕೂಡ ನಾವು ಕರಾಳ ಮಹಾನವಮಿ ಇಲ್ಲೇ ಆಚರಣೆ ಮಾಡಿದೀವಿ. ಈಗ ನಮ್ಮ ದೀಪಾವಳಿ ವರ್ಷಕ್ಕೊಮ್ಮೆ ಬರುವಂತದ್ದು ನಮ್ಮ ಹಿಂದೂಗಳಿಗೆ, ಹಿಂದೂ ನಮ್ಮ ಹಿಂದೂ ಸಮಾಜಕ್ಕೆ ಒಂದು ದೊಡ್ಡ ಹಬ್ಬ. ಆದ್ರೂ ನಾವು ಇಲ್ಲಿ ಕರಾಳ ದೀಪಾವಳಿಯನ್ನಾಗಿ ಇಲ್ಲಿ ನಾವು ವೇದಿಕೆ ಮೇಲೆ ನಾವೆಲ್ಲ ನಮ್ಮ ವೇದಿಕೆ ಏನ ಹೋರಾಟ ಸಮಿತಿಯವರು ನಾವೆಲ್ಲ ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ನಾಳೆ ಇವತ್ತು ನಾವು ಜನಪ್ರತಿನಿಧಿ, ನಮ್ಮ ಬಿಜಾಪುರ ಜನಪ್ರತಿನಿಧಿಗಳು ಎಲ್ಲ ಸ್ವಾರ್ಥ ಜನಪ್ರತಿನಿಧಿಗಳು ಒಂದೂರ ಐವತ್ತು ಎಕರೆ ಆಸ್ತಿ ಕಬಳಿಸಿಗೋಸ್ಕರ ಜಿಲ್ಲಾ ಆಸ್ಪತ್ರೆ ಸಾವಿರಾರು ಕೋಟಿ ರೂಪಾಯಿ ಇರುವಂತ ಒಂದು ಮೂಲಭೂತ ಸೌಲಭ್ಯಗಳು ಇರುವಂತ ನಮ್ಮ ಆಸ್ಪತ್ರೆ ಅದನ್ನು ಸಹ ಮುಂದಿನ ದಿನಮಾನಗಳಲ್ಲಿ ಖಾಸಗಿತನ ಮಾಡಿಕೊಂಡು ಇದನ್ನೊಂದು ಲೂಟಿ ಹೊಡೆಯುವಂತ ಒಂದು ತಂತ್ರ ಹೂಡಿದ್ರು. ನಮ್ಮ ಎಲ್ಲ ಹೋರಾಟ ಸಮಿತಿಗೆ ಮಾಹಿತಿ ಆದ್ಮೇಲೆ ನಮ್ಮ ಜಿಲ್ಲೆಯ ಜನರಿಗೆ ಆಗಿರ್ಬೋದು, ಅವರ ಏನು ಬಡ ಮಕ್ಕಳ ಉನ್ನತ ವಿದ್ಯಾಭ್ಯಾಸಕ್ಕೆ ಏನ ನಮ್ಮ ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗ್ಬೇಕಾಗಿತ್ತು, ಅದು ಖಾಸಗಿತನ ಮಾಡಿಬಿಟ್ರ ಕೋಟ್ಯಾನುಗಟ್ಲೆ ದುಡ್ಡು ಕೊಟ್ಟು ಬಡ ಮಕ್ಕಳ ವಿದ್ಯಾಭ್ಯಾಸ ಎಲ್ಲಿ ಕಲಿಯಕ್ಕೆ ಸಾಧ್ಯ ಇದೆ? ನಮಗೆ ಬೇಕಾಗಿರೋದು ಸರ್ಕಾರಿ ವೈದ್ಯಕೀಯ ಕಾಲೇಜೇ ಬೇಕಂತ ಹೇಳಿ ನಾವು ಎಲ್ಲರ ಧ್ವನಿಯಾಗಿ ನಾವು ಈ ಹೋರಾಟ ನಿಂತಿದ್ದೀವಿ. ನಮ್ಮ ಪ್ರಾಣ ಹೋದ್ರೂ ಚಿಂತಿಲ್ಲ, ಸರ್ಕಾರಿ ವೈದ್ಯಕೀಯ ಕಾಲೇಜ್ ಆಗೋರಿಗೆ ನಾವು ಬಿಡೋದಿಲ್ಲ ಅಂತೇಳಿ ನಾವು ಇಲ್ಲಿ ಹೋರಾಟ ನಿಂತಿದ್ವಿ. ನನ್ನ ಹೆಸರು ಜಗದೇವ್ ಸೂರ್ಯವಂಶಿ, ಈ ಹೋರಾಟ ಸಮಿತಿಯ ನಾನು ಒಬ್ಬ ಸದಸ್ಯ. ಧನ್ಯವಾದಗಳು.
ಸರ್, Bhim Rajya News ಜೊತೆ ಮಾತಾಡಿದ ಧನ್ಯವಾದಗಳು. ಸರ್, ಪಿ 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 ಮಾದರಿಯನ್ನು ಕೈ ಬಿಡಬೇಕಂತ ಆಗ್ತದೆ. ಸ- ಸರಿಯಾಗಿ ನೀವು ಮೂವತ್ತ್ ಮೂರನೇ ದಿನ ಹೋರಾಟ ನಡೀತಾ ಇದೆ. ಇಲ್ಲಿವರೆಗೆ ಯಾವ್ದಾದ್ರು ಒಂದು Karnataka ಸರ್ಕಾರದಿಂದ ಯಾವ್ದಾದ್ರು ಅಧಿಕಾರಿಗಳು ನಿಮಗನ್ನ ಬಂದು ಭೇಟಾಗಿದ್ದಾರಾ ಇದ್ರ ಬಗ್ಗೆ?
ಈ ಗೌರ್ಮೆಂಟ್ ಮೆಡಿಕಲ್ ಕಾಲೇಜ್ ಯಾವುದೇ ಕಾರಣಕ್ಕೂ ಬಂಡವಾಳಶಾಹಿಗಳ ಪಾಲಾಗಬಾರ್ದು, ಉಳ್ಳೋರ್ ಪಾಲಾಗಬಾರ್ದು ತಿಳ್ಕೊಂಡು ಹೇಳಿ ನಾವು ಮೂವತ್ತ್ ಮೂರನೇ ದಿನ ಇವತ್ತ ಧರಣಿ ನಿರಂತರವಾಗಿ ಈ ಬ- ಮೊದಲ ಸಚಿವರೆಲ್ಲ ಬ- ಇಬ್ರು ಸಚಿವರು ಬಂದ್ ಹೋದ್ರು, ಎಂ ಎಲ್ ಎಗಳು ಬಂದ್ ಹೋಗ್ಯಾರ. ನಾವು ಸರ್ಕಾರ ಗಮನಕ್ಕೆ ತರ್ತೇವೆ, ಮುಖ್ಯಮಂತ್ರಿ ಜೊತೆ ಮಾತಾಡಿ ಯಾವುದೇ ಕಾರಣಕ್ಕೂ ನಾವು ಖಾಸಗಿ ಸಹಭಾಗಿತ್ವ ಮಾಡಿ ಕೊಡಕ್ ಕೊಡಂಗಿಲ್ಲ, ಅದು ಬಡ ಜಾಗ ಮಕ್ಕಳಿಗೆ ಅನ್ನ ಅನ್ಯಾಯ ಆಗ್ತದ, ನಮಗೂ ಕೂಡ ಇದ್ರ ಬಗ್ಗೆ ಅರಿವು ತಿಳ್ಕೊಂಡು ಹೇಳಿ ಹೋದವರು ಮುಂಗ್ಲಿ ಮುಂಗ್ಲಿ ಮೋತಿ ತೋರ್ಸನ್ನಂಗ ಆಗೈತಿ ಹಣೆ ಬರ.
ವಾಪಸ್ ಯಾರು ಬಂದೇ ಇಲ್ಲ. ಅಂದ್ರೆ ಇವ್ರಿಗೆ ಏನಾಗ್ಯದ, ಎಲ್ತನ ಕೂಡ್ತಾರ ಕೂಡ್ಲಿ, ಸಾಕಾದ ಎದ್ದು ಹೋಗ್ತಾರ ಅಂತ ಅವ್ರ ಲೆಕ್ಕ ಹಾಕೊಂಡಾರ. ಆದ್ರೆ ಇವತ್ತು ನಾವು ಕೂಡ ಅವ್ರ ಏನ್ ಮಂಡದ ಸರ್ಕಾರ ಅವ್ರ ಹತ್ತು ಪಟ್ಟು ನಾವು ಮಂಡದ ಹೋರಾಟಗಾರರು ಇವತ್ತು ತೀರ್ಮಾನ ತಗೊಂಡಿದ್ದೆವು. ಏನಾಗ್ತದ ಆಗ್ಲಿ, ಸಾವು ಬರೋದು ಒಂದೇ ಸಲ, ಎರಡೆರಡು ಸಲ ಯಾರು ಸತ್ತಿಲ್ಲ ಜಗತ್ನಾಗ. ಹುಟ್ಟು ಒಂದೇ ಸಲ, ಸಾವು ಒಂದೇ ಸಲ ಅದ. ಒಮ್ಮೆ ಇತಿಹಾಸ ಮಾಡಿ ಹೋಗ್ತೇವೆ ಇದ್ರಾಗ. ಈಗ ಸರ್ಕಾರನ ಅರ್ಥ ಮಾಡ್ಕೋಬೇಕು. ಇವತ್ತು ದೇಶಾದ್ಯಂತ ಒಂದು ದೀಪಾವಳಿಯ ಸಂಭ್ರಮಾಚರಣೆ, ಇದು ಬೆಳಕಿನ ಹಬ್ಬ ಇದು. ಇವತ್ತು ದೇಶದ ಜನ ಎಲ್ಲರಿಗೂ ಇವತ್ತ ಸಂಭ್ರಮ ಬೆಳಕದ ಬೆಳಕಿನ ಹಬ್ಬ ಅಂತಂದ್ರ Vijayapura ಜಿಲ್ಲೆಯ ಜನತೆಗೆ ಇದೊಂದು ಕರಾಳ. ಅಂದ್ರೆ ನಮ್ಮ ಕತ್ತಲೆಯಲ್ಲಿ ಇಟ್ಟ ಸರ್ಕಾರ ಇವತ್ತಿನ ದಿವಸ. ಕಳೆದ ವರ್ಷ ನಾವು ಒಂದು ವಕ್ಫ್ ವಿಷಯವಾಗಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪಣತಿ ಬೆಳಗಿಸಿ ಅವ್ರ ಹತ್ರ ಧರಣಿ ಮಾಡಿದೆವು ಅಲ್ಲಿ ಕರಾಳ ದೀಪಾವಳಿ ತಿಕ್ಕೊಂಡು. ಆದ್ರೆ ಈ ವರ್ಷನೂ ಕೂಡ ನಮ್ಮ ಮನೆ ಬರದಾಗ ಊರಾಗಿದ್ದುಕೊಂಡು ತಾಯಂದಿರು ಹೆಣ್ಮಕ್ಳೆಲ್ಲ ಸಿಹಿ ಭಕ್ಷ್ಯಗಳನ್ನ ಮಾಡಿರ್ತಾರ, ಅದನ್ನ ತಿನ್ನುವಂತ ಹಣೆ ಬರ ನಮ್ದಿಲ್ಲ. ಇವತ್ತು ತಂಗ ತಿನ್ಕೋತ ನಾವು ಕುತ್ಕೊಂಡಿದ್ದೆವು. ಇದು ಕಾರಣ ಸರ್ಕಾರ. ಇವತ್ತು ನಾವು ಕರಾಳ ದೀಪಾವಳಿ ಆಚರಣೆ ಮಾಡತ್ತೀವಿ ಹತ್ರ ನಾಳಿನ ದಿವಸ ಸಾಯಂಕಾಲ ಪಣತಿ ಬೆಳಗ್ಗೆ ಇಲ್ಲಿ ನಾವು ಅವ್ರ ಹತ್ರ ಧರಣಿ ಕೂಡ್ತೇವೆ. ಇದಕ್ಕೆ ಸರ್ಕಾರ ಏನದ ತನ್ನ ಮಣತನ ಬಿಡ್ಬೇಕು. ನೀವೇನ್ ಸುಮಾರ್ತನ ಮಾಡಿದ್ರೆ ಎಲ್ಲರಿಗೂ ಗೊತ್ತದ. ನೀವೇನ್ ಸುಳ್ಳು ಹೇಳಿದ್ರು ಯಾರು ನಮ್ಮಂಗಿಲ್ಲ. ಈಗ ಕೋಟಿ ಕೋಟಿ ಹಣನ ಲೂಟಿ ಮಾಡಿ ಮಾಡಿರಿ, ಇನ್ನೂ ನಿಮ್ಮ ಸಾಲಲ್ದಾಗ್ಯದ. ಈ ಸಂಪೂರ್ಣ ಸರ್ಕಾರದ ಸ್ವಾಯತ್ತದಲ್ಲಿ ನಡೆಸಬೇಕಾದಂತ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ಇವತ್ತೇನದ ನೀವು ಐನೂರು ಕೋಟಿ ಕೊಡ್ತೇವೆ ಬಂಡವಾಳ ತಿಕ್ಕೊಂಡು ಹೇಳ್ತೀರಿ. ಒಬ್ರು ಹೇಳ್ತಾರ ಇಲ್ಲ ಖಾಸಗಿ ಒಳಗೆ ಮಾಡಿದ್ರ ಅವ್ರಿಗೆ ಏನೂ ಲಾಭ ಇಲ್ಲ ಅಂತ ಹೇಳಿ. ಏನ್ ರೊಕ್ಕ ಹೆಚ್ಚಾಗಿ ಏನ್ ಕುಂಡಾಗ ಗೊತ್ತಾಗತ್ತ ರೊಕ್ಕ ಅವ್ರಿಗೆ? ಐನೂರು ಕೋಟಿ ಕೊಡ್ಬೇಕಾದ್ರ ಯಾಕೆ ಕೊಡ್ತಾರ ರೊಕ್ಕ? ಹಂಗಾರ ಲಾಭ ಇಲ್ಲ ಕೊಡ್ತಾರ ಇವ್ರು? ಇರೇನ್ ಭಾಷೆ ಹುಚ್ಚ ತಿಕ್ಕೊಂಡ್ರ ಜನ ಜನರು ನಿಮ್ ಹುಚ್ಚು ಮಾಡಿರಿ ಹೆಂಗಂತ ಚುನಾವಣೆ ಸಂದರ್ಭದ ಜಾತಿಗೋ ದಾರಕ್ಕೋ ಇವತ್ತು ಕಂಡ ತಿನ್ನಿಸಿ ಏನೆಲ್ಲ ಮಾಡಿಸಿ ಒತ್ತ ತಗೊಂಡ್ಸಿಂದ ಈ ರೀತಿಯಾಗಿ ಅವ್ರಿಗೆ ಕುತ್ತಿ ಕೊಯ್ಯಂತ ಕೆಲಸ ನೀವು ಮಾಡಕತ್ತೀರಿ. ಇದನ್ನೆಲ್ಲ ಬಿಡ್ರಿ, ಜನಕ್ಕೆಲ್ಲಾ ಅರ್ಥ ಆಗ್ಯದ. ಈಗ ನೀವೆಟ್ ಹಲ್ಕರ್ತನ ಮಾಡಕತ್ತೀರಿ, ನೀವ್ ಎಸ್ ಎಷ್ಟ ಮೋಸ ಮಾಡಿರಿ, ಏನ್ ಕುತ್ತಿ ಕೊಯ್ಲಾಕತ್ತೀರಿ ಅನ್ನೋದು ಜನಸಾಮಾನ್ಯರು ಅರ್ಥ ಮಾಡ್ಕೊಂಡಾರ. ಈಗ ಏನದ ನಿಮ್ಮ ಹಟ್ಟಿ ಒಟ್ಟ ನಾವು ಖಾಸಗಿ ಒಳಗ ಮಾಡ್ಕೊಂಡು ಕೋಟಿ ಕೋಟಿ ಹಣ ಲೂಟಿ ಮಾಡಕೊಂಡ್ ವಿಚಾರ ಅದ. ಇದು ಹಿನ್ನೆಲೆ ಏನಂತಂದ್ರೆ ಏನ್ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯದ ಸುತ್ತಮುತ್ತ ಒಂದ್ ನೂರ ಐವತ್ ಮೂರು ಎಕರೆ ಅದ. ಇನ್ನು ಕೆಲವು ದಿವಸ ಆದ ನಂತರ ಅದನ್ನ ನೀವು ಸಂಪೂರ್ಣ ಖಾಸಗಿ ಒಳಗೆ ತಗೋಬೇಕು. ಇಡೀ ಸರ್ಕಾರಿ ಗೌರ್ಮೆಂಟ್ ಕಾಲೇಜ್ ಏನದಲ್ಲ ಅದು ಕೂಡ ನಮ್ಮ ವ್ಯಾಪ್ತಿಯೊಳಗೆ ತಗೋಬೇಕಂತ ತಿಳ್ಕೊಂಡು ಹೇಳಿ ಅದನ್ನೆಲ್ಲ ತಗೊಂಡು Vijayapura ಜನರು ಹೊಯ್ಕೋ ತಗೋಲಕ್ಕ ಅದನ್ನ ಮಾಡ್ಕೊತ ನಿಮ್ದು ವಿಚಾರ ಅದ.
ಸರ್ ಇನ್ನೊಂದೇನಪ್ಪ ಸರ್ ಇನ್ನೊಂದೇನಪ್ಪ ಅಂತಂದ್ರ ಈ ರಾಜ್ಯ ಸರ್ಕಾರ ಬಂದ್ ಎರಡೂವರೆ ವರ್ಷಗಳ ಗತಿಸೋದು ಆದರ್ಶಕ್ಕೆ Vijayapura ಜಿಲ್ಲೆಯನ್ನು ಒಂದು ತಾರತಮ್ಯ ರೀತಿಯಿಂದ ನೋಡ್ತಾ ಇದಾರೆ.
ನಾವ್ ಬಿಡಂಗಿಲ್ಲ ಇದನ್ನ.
ಆ ನೀವೊಂದು ರೈತ ಪರ ಹೋರಾಟವಾಗಿ ಹೋರಾಟಗಾರರಾಗಿದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
Vijayapura ಜಿಲ್ಲೆ ಜನತೆಗೆ ಇದು ಒಂದೇ ವಿಷಯ ಅಂತಲ್ಲ, ಎಲ್ಲ ಹಲವಾರು ವಿಷಯಗಳಲ್ಲಿ ಕೂಡ ನಮಗ್ ಮೋಸ ಮಾಡ್ಕೋತ ಹೊಂಟಾರ ಇವರು. ಮೂರ್ನೂರ ಎಪ್ಪತ್ತೊಂದು ಜೆ ಅವನೇನು ಹಿಂದುಳಿದ ಪ್ರದೇಶ ಜಿಲ್ಲೆ ತಿಕ್ಕೊಂಡು ಹೇಳಿ ಹೈದರಾಬಾದ್ Karnataka ವ್ಯಾಪ್ತಿಯೊಳಗೆ ಇದನ್ನ ಸೇರ್ಪಡೆ ಮಾಡಿ ಸಂಪೂರ್ಣ ಅಭಿವೃದ್ಧಿ ಮಾಡಿ ತಿಕ್ಕೊಂಡು ಹೇಳಿ ಅವಾಗ ಕೆಲವೊಂದ್ ಜನ ಒತ್ತಾಯ ಮಾಡಿದ್ರು, ಆದ್ರೆ ಗಂಭೀರತೆ ಪಡೀಲಿಲ್ಲ. ಅದನ್ನೇ ಒಂದ್ ಸರ್ಕಾರ ಏನದ ಇದನ್ನ ಗಮನಕ್ಕೆ ಕರದೆ ಬಿಜಾಪುರ ಜಿಲ್ಲೆ ಕೈ ಬಿಟ್ಬಿಟ್ರು. ಅದಾದ್ರೆ ನಮ್ಮ ನಿರಂತರವಾಗಿ ರೈತರ ವಿಷಯದಲ್ಲಿ ಆಲ್ಮಟ್ಟಿ ಅಣೆಕಟ್ಟನ್ನ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡ್ನೂರ ಐವತ್ತಾರಕ್ಕೆ ನೀರು ನಿಲ್ಲಿಸಿ Vijayapura ಜಿಲ್ಲೆ ಸಮಗ್ರ ನೀರಾವರಿ ಮಾಡ ತಿಳ್ಕೊಂಡು ಮೊದಲಿಂದ ಹೋರಾಟ ಮಾಡ್ಕೋತ ಸರ್ಕಾರ ವಿರುದ್ಧ ನಾವು ಶಂಕ ಹೊಡ್ಕೋತಾ ಇದ್ದೇವೆ. ಅದ್ರ ಬಗ್ಗೆನೂ ಮಾಡಾಕ್ತಾರಿಲ್ಲ. ಐದ್ ನದಿ ಯಾರದಾವ, ಪಂಚ ನದಿಗಳ ಬೀಡು ಎರಡನೇ ಪಂಜಾಬ್ ತಿಳ್ಕೊಂಡು ಹೇಳಿ ಕರೀತಾರ. ಕುಡಿಲಾಕ ನೀರಿಲ್ಲ ಹಣೆ ಬರಕ. ಮತ್ತೆ ಇಷ್ಟೆಲ್ಲಾ ಇವ್ರು ಕಿತಾಪತಿ ಮಾಡಾಕತ್ತಾರ. ಮತ್ತೆ ಹಳ್ಳಿ ಒಳಗ್ ಬರ್ತಾರ ಚುನಾವಣಾ ಸಂದರ್ಭದಾಗ, ನಿಮ್ಮನ್ನ ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ, ನಿಮ್ಮನ್ನ ಇಂದ್ರಲೋಕ ತೋರಿಸ್ತೇವೆ ಚಂದ್ರಲೋಕ ತೋರಿಸ್ತೇವೆ ಅಂತ ಹೇಳಿ ಸುಳ್ಳು ಹೇಳಿ ಒಂದು ಪವಿತ್ರ ಮತವನ್ನ ತಗೊಂಡು ಈ ರೀತಿ ಅಲ್ಕಟ್ಗಿರಿ ಮಾಡ್ಕೊತ ಹೊಂಟಾರ. ಇನ್ನು ನಮಗ್ ತಡ್ಕೊಳಕ್ ಆಗಂಗಿಲ್ಲ. ಏನ್ ಇಲ್ಲಿವರೆಗೆ ನಾವು ಸಮಾಧಾನ ಕೂತಿದ್ದೇವೆ. ಇನ್ನೊಂದು ತಿಂಗಳ ಒಪ್ಪತ್ತ ಸಮಾಧಾನ ರೀತಿಯಿಂದ ಮಾಡಿ ಹೋರಾಟ ಮಾಡಿ ಕತ್ತಿ ಚಳವಳಿ ಮಾಡ್ತೇವೆ, ಕಸಬರಿ ಚಳವಳಿ ಮಾಡ್ತೇವೆ, ವಿವಿಧ ರೀತಿಯ ಚಳವಳಿ ಮಾಡಿ ಕೊನೆಯದಾಗಿ ನಾವು ಆಮೂರ್ಣ ಉಪವಾಸ ಸತ್ಯಾಗ್ರಹ ಕೂತ್ಕೋತೇವೆ. ನಮ್ಮಿಂದ ಇಲ್ಲಿಂದ ಹೆಣ ಹೋಗಲ್ಲಕ್ಕಾದ್ರ ಸರ್ಕಾರಿ ಕಾಲೇಜ ಸರ್ಕಾರಗೆ ತಗೊಂಡು ಆದೇಶ ತಗೊಂಡೆ ಇಲ್ಲಿಂದ ನಾವು ಜೀವನ ತಗೋಬೇಕು ಒಂದು, ಇಲ್ಲಾಂದ್ರೆ ನಮ್ಮ ಇಲ್ಲಿಂದ ಡೆಡ್ ಬಾಡಿ ಹೋಗ್ಬೇಕು ಅಂತ ಎರಡರಾಗ ಒಂದು ತೀರ್ಮಾನ ಆಗ್ತದೆ. ಅದು ಆಯ್ಕೆ ಸರ್ಕಾರ ಬಿಟ್ಕೊಂಡಂತ ವಿಚಾರ.
ಸರ್ ಇವತ್ ಸರ್ ಇವತ್ತಿ ಮೂವತ್ತ್ ಮೂರನೇ ದಿನ ಆಯ್ತು ನಿಮ್ ಹೋರಾಟ ನಡೀತಾ ಇದೆ. ಇನ್ನ ಮುಂದೆ ಎಷ್ಟು ದಿನ ಮಾಡ್ಬೇಕಂತ ನಿಮ್ ವಿಚಾರ ಅದ?
ಇದು ಸರ್ಕಾರ ಒಂದು ಸ್ಪಷ್ಟವಾದಂತ ನಿರ್ಧಾರ ತಗೊಂಡು ನಿಮ್ಮದು ಬೇಡಿಕೆ ಏನದ ಸಂಪೂರ್ಣ ಸರ್ಕಾರದ ಅಧೀನದಲ್ಲಿ ಸರ್ಕಾರಿ ವೈದ್ಯಕೀಯ ಮಹಾವಿದ್ಯಾಲಯ ನಡೆಸ್ಬೇಕಂತ ಏನು ನಿಮ್ದು ಹೋರಾಟ ಅದಲ್ಲ, ನಾವು ಅದಕ್ಕೆ ಸರ್ಕಾರ ಬದ್ಧರಿದ್ದೇವೆ ತಿಳ್ಕೊಂಡು ಹೇಳಿ ಫಸ್ಟ್ ಆದೇಶ ಹೊರಡಿಸಿ ಆದೇಶ ಪ್ರತಿ ನಮ್ ಕೈಯಾಗ ಕೊಟ್ಟ ಮಾತ್ರ ಈ ಹೋರಾಟ ಶಾಂತ ಆಗ್ತದ.
ಸರ್ ನಿಮ್ಮ ಹೆಸರು?
ಅರವಿಂದ್ ಕುಲಕರ್ಣಿ, ಅಖಂಡ Karnataka ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಸರ್ ಭೀಮರಾಜ್ ನ್ಯೂಸ್ ಜೊತೆ ಮಾತಾಡಿ ಧನ್ಯವಾದಗಳು.
Thank you.
ಹೋರಾಟ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?